BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಆಯ್ತಾ? ನಮಸ್ತೆ, ನಾನು ನಿಮ್ಮ ಲಗ್ಗೆರೆ ನಾರಾಯಣಸ್ವಾಮಿ. ನಮ್ಮ ಲಕ್ಷ್ಮೀದೇವನಗರ ಕಾರ್ಪೊರೇಟರ್ ವೇಲನಾಯಕ್ ಅವರು ನಮ್ಮ ಮುಖಂಡರು. ಏನು ಮುನಿರತ್ನ ಅವನಿಗೆ ಬೈದು ಬೈದು ಬೇಜಾರಾಗ್ಬಿಟ್ಟಿದೆ, ಇನ್ನೇನು ಪದಗಳಿಲ್ಲ. ಅವನ ದೌರ್ಜನ್ಯಕ್ಕೊಳಗಾಗಿ ಸುಮಾರು 50 ಕುಟುಂಬಗಳು 3 ದಿವಸದಿಂದ ಸೂರಿಲ್ಲದೆ ನೋವಲ್ಲಿದ್ರು. ಯಾವುದೇ ಮಾಹಿತಿ ಇಲ್ಲದೆ ಏನು ಕಾನೂನು ಬಾಹಿರವಾಗಿ ಇಲ್ಲಿ ಬಂದು ಇವ್ರ ಮೇಲೆ ಏನೋ ದೌರ್ಜನ್ಯ ಆಗಿತ್ತು, ಅದನ್ನು ಖಂಡಿಸಿ ಇವತ್ತು ನಿನ್ನೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ವಿ, ಹೋರಾಟ ಮಾಡಿದ್ವಿ, ಬೀದಿ ಮೆರವಣಿಗೆ ಮಾಡಿದ್ವಿ. ಏನ್ ಮಾಡಿದ್ರು ಇಲ್ಲಿವರೆಗೂ ಅಧಿಕಾರಿಗಳು ಯಾವುದೇ ರೀತಿಯ ಒಂದು ಸಣ್ಣ ಪರಿಹಾರವನ್ನು ಇಲ್ಲಿವರೆಗೂ ಕಂಡಿಲ್ಲ. ಸೊ ಹಂಗಾಗಿ ಇವತ್ತು ನಾವು ಉಪವಾಸ ಸತ್ಯಾಗ್ರಹವನ್ನು, ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಘೋಷಣೆ ಮಾಡಿದ್ವಿ. ನಿನ್ನೆಯಿಂದ ಊಟ ಮಾಡಿಲ್ಲ, ರಾತ್ರಿ ಆದ್ಮೇಲೆ ಇವತ್ತು ಪೂರ್ತಿ ಇಲ್ಲಿ ಕುಂತಿದೀವಿ. ಇವತ್ತು ನಮ್ಮ ಜೊತೆಲಿ ಬಹಳಷ್ಟು ಹೆಣ್ಮಕ್ಳು ಉಪವಾಸ ಕುಂತಿದ್ದಾರೆ. ಇಲ್ಲಿವರೆಗೂ ಬಿಬಿಎಂಪಿಯ ಕಾಟಾಚಾರಕ್ಕೆ ಜೆಸಿ ಬಂದು ಹೋಗಿದ್ ಬಿಟ್ರೆ ಯಾವುದೇ ಅಧಿಕಾರಿಗಳು ಬಂದಿಲ್ಲ. ಇಲ್ಲಿಗೆ DC ಅವರು ಬರಬೇಕು, ಹಾಗೆ ಬಿಬಿಎಂಪಿ ಕಮಿಷನರ್ ಬರಬೇಕು, ನಮ್ಮ ಉಸ್ತುವಾರಿ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಬರಬೇಕು. ನಿನ್ನೆಂತೂ ಅವ್ರು ಇರಲಿಲ್ಲ, ಇವತ್ತು ಅವರು ಬೆಂಗಳೂರು ತಲುಪಿರ್ಬೋದು ಅನ್ಕೊಳ್ತೀನಿ. ಮಾಧ್ಯಮ ಸ್ನೇಹಿತರು ದಯಮಾಡಿ ಅವ್ರ ಮೂವರೆಗೂ ಸಹ ಇದನ್ನು ತಲುಪಿಸಿ. ಈಗಾಗಲೇ 10, 10:15 ಆಗಿರ್ಬೋದು ಅನ್ಕೊಳ್ತೀವಿ. ನಾವು ಇಲ್ಲೇ ಹಗಲು ರಾತ್ರಿ ಇಲ್ಲೇ ಉಳಿತೀವಿ, ಇಲ್ಲೇ ಇರ್ತೀವಿ. ಇವರಿಗೆ ನ್ಯಾಯ ಸಿಗೋವರೆಗೂ ನಾವಿಲ್ಲಿ ಕದ್ಲೋದಿಲ್ಲ. ಇವತ್ತು ಬಹಳ ನೊಂದಿದ್ದಾರೆ. ಒಂದ್ ತಾಯಿನ ಕಾಲಿಂದ ಒದೆಯಂತ ಮಟ್ಟಕ್ಕೆ ಒಬ್ಬ ಶಾಸಕ ಹೋಗ್ತಾನೆ ಅಂತಂದ್ರೆ, ಮಗುನ ಎತ್ಕೊಂಡು ಹೋದ್ರೂ ಆ ಮಗು ಮುಂದೆನೆ ತಾಯಿನ ಒದೆಯಂಥದ್ದು, ಅವ್ರನ್ನ ಜಾತಿ ಎತ್ತಿ ನಿಂದೆ ಮಾಡೋಂಥದ್ದು, ಇಂಥ ಲೋಫರು ವ್ಯಕ್ತಿಗಳು ಶಾಸಕರಾದ್ರೆ ಸಮಾಜಕ್ಕೆ ಏನು? ಮುಂದೆ ಸಮಾಜ ಉಳಿಯುತ್ತಾ, ಪ್ರಜಾಪ್ರಭುತ್ವ ಉಳಿಯುತ್ತಾ, ಎಲ್ಲಿ ಹೋಗಿ ನಿಲ್ಲುತ್ತೆ? ದಯಮಾಡಿ ಅವನನ್ನ ಬಂಧಿಸಬೇಕು. ಇಲ್ಲಿವರೆಗೂ ಬಂಧನ ಆಗಿಲ್ಲ, ಬಂಧಿಸಬೇಕು.
ಇಲ್ಲಿ ಇವತ್ತು ಬಹಳಷ್ಟು ದೌರ್ಜನ್ಯವನ್ನು ಮಾಡಿದಂತ ಅವನ ಜೊತೆಲಿ ಬಂದಂತ 16 ಜನ ಗೂಂಡಾಗಳಿದ್ದಾರೆ, ಅವ್ರನ್ನೂ ಬಂಧಿಸಬೇಕು. ಕೂಡಲೇ ಇವ್ರಿಗೆಲ್ರಿಗೂ ಪರಿಹಾರ ಸಿಗಬೇಕು. ಇವರಿಗೆಲ್ಲ ಇಲ್ಲಿ ಮತ್ತೆ ಮನೆ ಕಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಾಗಾಗಿ ಮಾಧ್ಯಮ ಸ್ನೇಹಿತರು ದಯಮಾಡಿ ಏನು ಘೋಷಣೆ ಮಾಡಿ ಹಾಗೆ ಇದ್ರು ಅಂತಲ್ಲ, ಇವತ್ತು ಬಹಳಷ್ಟು ಜನ ಮಾಧ್ಯಮದವರು ಬಂದು ಸಹಾಯ ಮಾಡಿದಿರಿ, ಪತ್ರಕರ್ತರು ಬಂದಿದ್ದೀರಿ, ಪ್ರಿಂಟ್ ಮೀಡಿಯಾದವರು ಬಂದಿದ್ದೀರಿ, ಎಲ್ಲರೂ ಸಹ ಪ್ರಚಾರವನ್ನು ಮಾಡಿದಿರಿ. ನಾಳೆ ಸ್ಥಳಕ್ಕೆ ಬಂದು ಇವ್ರ ಪರಿಹಾರವನ್ನು ಸಹಾಯವನ್ನು ಮಾಡಲಿ. ಯಾಕೆಂದ್ರೆ ಎಲ್ಲ ಕೂಲಿಗೆ ಹೋಗಂತ ಜನ, ಅವ್ರು ರಾತ್ರಿ ಮನೆಗೆ ಬಂದ್ರೆ ಮಕ್ಕಳು ಶಾಲೆಗೆ ಹೋಗಿಲ್ಲ, ಅವು ಬಟ್ಟೆ ಇಲ್ಲ, ಬುಕ್ಸ್ ಇಲ್ಲ, ಎಲ್ಲವನ್ನು JCB ಹೊಡೆದಾಕಿದ್ದಾರೆ. ಅವ್ರಿಗೆ ಪಾತ್ರೆ ಇನ್ನೊಂದು ಇಲ್ಲ ಅಡುಗೆ ಮಾಡ್ಕೊಳ್ಳಿಕ್ಕೆ. ಅವ್ರು ಎಲ್ಲಿ ಹೋಗ್ಬೇಕು? ಅವ್ರ ಮನುಷ್ಯರಲ್ವಾ? ಅವ್ರು ಬದುಕಲಿಕ್ಕೆ ಹಕ್ಕಿಲ್ವಾ? ದಯಮಾಡಿ ಇದ್ರ ಜೊತೆಗೆ ಬಹಳಷ್ಟು ಜನ ಬಿಜೆಪಿ ಪಕ್ಷದ ಬಹಳಷ್ಟು ಜನ ಕಾಮೆಂಟ್ಸ್ ಹಾಕಿರೋದು ನೋಡಿದೀವಿ. ನಮ್ಗೆ ಇಲ್ಲಿ ಬಿಜೆಪಿ ಮಾಜಿ ಶಾಸಕ ರಾಜೀವ್ ಗೌಡರು ಬಂದಿದ್ದಾರೆ, ಹಾಗೆ ಬಿಜೆಪಿ ಕೌನ್ಸಿಲರ್ಸ್ ಬಂದಿದ್ದಾರೆ, ಹಾಗೆ ಕಾಂಗ್ರೆಸ್ ಪಕ್ಷದ ಶಾಸಕರು ಬಂದಿದ್ದಾರೆ, ದಲಿತ ಸಂಘಟನೆಯವರು ಬಂದಿದ್ದಾರೆ, ಕನ್ನಡ ಪರ ಹೋರಾಟಗಾರರು ಬಂದಿದ್ದಾರೆ, ಸಾಹಿತಿಗಳು ಬಂದಿದ್ದಾರೆ, ಸಿನಿಮಾ ನಟರು ಬಂದಿದ್ದಾರೆ. ಎಲ್ಲರೂ ಸಹ ಬಂದವರಿಗೆ ಈ ನೋವನ್ನು ನೋಡಿ ಕಣ್ಣೀರು ಹಾಕಿ ಅವ್ರಿಗೆ ಬೆಂಬಲ ಕೊಟ್ಟು ಹೋಗಿದ್ದಾರೆ. ಅಂಥದ್ರಲ್ಲಿ ನೀವು ಕೆಟ್ಟದ ಕಾಮೆಂಟ್ ಎಲ್ಲೋ ಕುತ್ಕೊಂಡು ಹಾಕ್ತಿರಲ್ಲ. ನೀವು ತಾಯಿ ಹೋಟೆಲ್ ಹುಟ್ಟಿಲ್ವಾ? ನೀವು ತಾಯಿ ಹೋಟೆಲ್ ಹುಟ್ಟಿಲ್ವಾ? ನಿಮ್ಗೆ ಒಬ್ರು ಮಕ್ಳಿಲ್ವಾ? ನಿಮ್ಗೆ ಒಬ್ರು ಹೆಂಡತಿ ಇಲ್ವಾ? ಕಂಡೋರ್ ಹೆಂಡತಿಗೆ ಹೋದ್ರೆ ಪರವಾಗಿಲ್ವಾ? ಕಂಡೋರ್ ತಾಯಿನ ಹೋದ್ರೆ ಪರವಾಗಿಲ್ಲ? ನೀವು ಮನೆ ಮಕ್ಕಳ ಮುಖ ನೋಡಲ್ವಾ? ಕೆಲಸ ಮುಗಿಸಿ ಹೋದಾಗ, ಆಚೆಯಿಂದ ಹೋದಾಗ ಮಕ್ಕಳ ನಗುವನ್ನು ನೋಡಿ ಸಂತೋಷವನ್ನ ಅನುಭವಿಸಲ್ವಾ? ಹಂಗೆ ಅವ್ರದ್ದು ಜೀವನ ಇಲ್ವಾ? ಅವ್ರ ಮಕ್ಳಿಲ್ವಾ? ಅವರು ಸಂತೋಷಕ್ಕೆ ಬದುಕೋದ್ ಬೇಡವಾ? ಅವ್ರೇನ್ ಬಂಗ್ಲೆ ಕಟ್ಕೊಳಕ್ ಕೇಳಿದ್ರ? 10 15, 10 20, 100 ಅಡಿ ಜಾಗ, 150 ಅಡಿ ಜಾಗದಲ್ಲಿ 4-5 ಜನ ನೆಮ್ಮದಿಯಾಗಿ ಬದುಕಿ ಕೆಲಸವನ್ನು ಮಾಡ್ತಾ ಇದಾರಲ್ಲ, ಅವರನ್ನು ನೆಮ್ಮದಿಯಾಗಿರ್ಲಿಕ್ಕೆ ಬಿಡೋದಿಲ್ವಾ ನೀವೆಲ್ಲ? ದಯಮಾಡಿ ಇಂಥ ಲೋಫರ್ನ, ಇಂಥ ಅಯೋಗ್ಯನ, ಇಂಥ ಮುಟ್ಟಾಳನಿಗೆ ಯಾರು ಬೆಂಬಲಿಸಿ ಹಾಕ್ಬೇಡಿ. ಪಕ್ಷ ವಿಚಾರ ಬಂದ ನೀವೇನಾದ್ರೂ ಕಮೆಂಟ್ ಹಾಕಿ, ಪಕ್ಷ ಬಿಟ್ಟು ಸಮಾಜಘಾತಕನ ಇವನ್ನ ಮಟ್ಟ ಹಾಕ್ಲಿಕ್ಕೆ ಎಲ್ಲರೂ ಸಹ ಕೈ ಜೋಡಿಸಿ. ಇದು ಯಾವುದೇ ರೀತಿಯ ಪಕ್ಷದ ಹೋರಾಟ ಅಲ್ಲ, ಒಬ್ಬ ಭ್ರಷ್ಟನ ವಿರುದ್ಧ ಹೋರಾಟ, ಒಬ್ಬ ಕಳ್ಳನ ವಿರುದ್ಧ ಹೋರಾಟ. ಅವನ ಕೆರೆ ಕಳ್ಳ, ರಸ್ತೆ ಕಳ್ಳ, ಫೈಲ್ಗಳ ಕಳ್ಳ, ಇಡೀ ಬಿಬಿಎಂಪಿ ಫೈಲ್ಗಳಿಗೆ ಬೆಂಕಿ ಇಕ್ಬಿಟ್ಟ ಅವ್ರ ಅಣ್ಣ ಇದ್ದಾಗ ಸಾವಿರಾರು ಕೋಟಿಯನ್ನು ಹೊಡೆದ, ಬಡವರ ಸಂಪತ್ತು ಲೂಟಿ ಮಾಡ್ತಾನೆ, ಆಸ್ತಿಗಳನ್ನ ಹೊಡೆದಿದ್ದಾನೆ. ಒಂದೊಂದೇ ದಾಖಲೆಗಳನ್ನ ಬಿಡುಗಡೆ ಮಾಡ್ತೀವಿ, ನೀವೇನು ಯೋಚನೆ ಮಾಡಬೇಡ್ರಿ, ಬಿಡುಗಡೆ ಮಾಡ್ತೀವಿ. ಅವನ್ನ ಬಿಜೆಪಿನೇ ಯಾಕಪ್ಪ ಇಟ್ಕೊಂಡ್ವಿ ಅಂತ ಆಚೆ ಹಾಕೋಷ್ಟು ದಾಖಲೆಗಳು ಇನ್ನೂ ಇದೆ. ಇಲ್ಲಿವರೆಗೂ ಏನಾದ್ರೂ ಬಂದಿದ್ರೆ 5% ಜ್ಞಾಪಕ ಇಟ್ಕೊಳ್ರಿ, ಅವನ ಅಕ್ರಮಗಳು ಬಂದಿರೋದು. ಆದ್ರೆ ನಮಗ್ ಬೇಕಿರೋದು ಈಗ ಅವಂದಲ್ಲ, ಈಗ ಅನ್ಯಾಯ ಆಗಿರೋರಿಗೆ ನ್ಯಾಯ ಬೇಕು. ಅವನ ಹೋರಾಟವನ್ನು ನಾವು ಮತ್ತೆ ಮಾಡ್ತೀವಿ. ಈ ಬಡವರಿಗೆ ಹೋರಾಟ, ಬಡವರಿಗೆ ನ್ಯಾಯ ದೊರಕಿಸ್ಕೊಡಿ, ಬಡವರಿಗೆ ಮನೆ ಇರ್ಲಿಕ್ಕೆ ಜಾಗ ಮಾಡಿಕೊಡಿ, ಅವ್ರಿಗೆ ಪರಿಹಾರವನ್ನು ಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದವ್ರಿಗೆ ಮನವಿ ಮಾಡ್ತೀನಿ. ದಯಮಾಡಿ DK Shivakumar ಸಾಹೇಬರಿಗೆ, ಹಾಗೆ ಬಿಬಿಎಂಪಿ ಕಮಿಷನರ್ ಅವರಿಗೆ, ಎಲ್ಲಕ್ಕಿಂತ ವಿಶೇಷವಾಗಿ ಪ್ರತಿಯೊಬ್ಬರನ್ನ ರಕ್ಷಣೆ ಹೊಣೆ ಹೊತ್ತಂತ ಜಿಲ್ಲಾಧಿಕಾರಿಗಳು ಕೂಡಲೇ ಇಲ್ಲಿಗೆ ಬರಬೇಕು. ಇವ್ರು ಯಾರಾದ್ರೂ ಬರ್ದ ತಡವಾಗಿ ಯಾರಾದ್ರೂ ಜೀವ ಹಾನಿ ಆದ್ರೆ, ಮಳೆ ಬಂದು ಏನಾದ್ರೂ ವ್ಯತ್ಯಾಸ ಆದ್ರೆ, ಇಲ್ಲಿ ಹಾವುಗಳು ಪಾವುಗಳು ತುಂಬಾ ಇದೆ, ಏನಾದ್ರೂ ಹಾವು ಗೀವು ಕಚ್ಚಿ ಯಾರಿಗಾದ್ರೂ ಸಾವು ನೋವಾದ್ರೆ ನೀವುಗಳು ಹೊಣೆ ಆಗ್ತೀರಿ. ಅದಕ್ಕೆ ಮುಂದೆ ದೊಡ್ಡ ಬೆಲೆ ತರಬೇಕಾಗ್ತದೆ. ಅದ್ರ ಬದಲು ಕೂಡಲೇ ಇವ್ರ ಸಮಸ್ಯೆಗೆ ಪರಿಹಾರವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.